ಅರಮನೆ ಮೇಲ್ಗಡೆ ಒಂದು ಆ, ಇದಿದೆ, ಡೂಮ್ ಇದೆ. ಆ ಡೂಮ್ ಮೇಲೆ ಒಂದು ಚೌಕಾಕಾರದ ಒಂದು ಭಾಗ ಇದೆ, ಕಂಬಗಳಿದ್ದಾವೆ ಸಣ್ಣದು. ಆ ಕಂಬ ನಾವು ಏನಂದ ಹರ್ಮೈಕ ಅಂತೀವಿ. ಅದರ ಮಧ್ಯದಲ್ಲಿ ಒಂದು ಲೈಟ್ ಇದೆ, ಎರಡು ಬಲ್ಬ್ ಇದೆ ಆ ಲೈಟಲ್ಲಿ. ಅದು ಹೇಗೆ ಅಂದರೆ, ಮಹಾರಾಜರು ಅರಮನೆಯಲ್ಲಿ ಇದ್ದರೆ ಗ್ರೀನ್ ಲೈಟು, ಮಹಾರಾಜರು ಮೈಸಲ್ ಮೈಸೂರಲ್ಲಿ ಇಲ್ಲ ಅಂದರೆ ರೆಡ್ ಲೈಟ್ ಆನ್ ಆಗಿರುತ್ತೆ. ಈ ಸಾಂಕೇತಿಕವಾಗಿರ್ತಕ್ಕಂಥ ಈ ಸಿಗ್ನಲ್ ಲೈಟು ಬಹಳ ಜನಕ್ಕೆ ಗೊತ್ತು, ಮಹಾರಾಜರು ಮೈಸೂರಲ್ಲಿದ್ದರೆ ಅದು ಹತ್ ಹತ್ಸಿರ್ತಾರೆ ಅಂತ. ಸೊ ಈ ಈಗ ನಾವೀಗ ರೆಡ್ ಲೈಟು ಗ್ರೀನ್ ಲೈಟ್ ಏನು ನೋಡ್ತೀವಿ, ಅದು ಆಗಲೇ ಸಾವಿರದ ಒಂಬೈನೂರ ಎರಡು ಮೂರರಲ್ಲೇ ಅದನ್ನು ಅರಮನೆಗೆ ಇಂಟ್ರೊಡ್ಯೂಸ್ ಮಾಡಿದರು. ಈ ಲೈಟು ಅಷ್ಟೇ ಅಲ್ಲ, ಅಂಬಾರಿ ಒಳಗೂ ಇದೆ. ಈ ಆನೆ ಹೊತ್ಕೊಂಡು ಹೋಗುತ್ತಲ್ಲ, ಏಳ್ನೂರ ಐವತ್ತು ಕೆ ಜಿ ಚಿನ್ನದ ಅಂಬಾರಿ ಒಳಗಡೆ ಮೇಲ್ಗಡೆ ತಲೆ ಹತ್ರ ಎರಡು ಗ್ರೀನ್ ಅಂಡ್ ರೆಡ್ ಲೈಟ್ ಇದೆ. ಅದಕ್ಕೆ ಸ್ವಿಚ್ ಬೇರೆನೇ ಇದೆ. ಮಹಾರಾಜರು ಹೋಗುವಾಗ ಅದನ್ನು ಗ್ರೀನ್ ಲೈಟ್ ಆನ್ ಆಗಿರ್ತಿತ್ತು. ಯಾರಾದರೂ ಬಂದರೆ, ಅವ್ರಿಗೆ ಗೊತ್ತಿರೋರು ಅಥವಾ ಸಂಬಂಧಿಕರು ರಸ್ತೆಯಲ್ಲಿ ನಿಂತಿದ್ರೆ ಅಲ್ಲಿ ಅವರು ರೆಡ್ ಲೈಟ್ ಆನ್ ಮಾಡ್ತಾಯಿದ್ರು. ಆನ್ ಮಾಡಿದ್ರೆ ಅಂಬಾರಿ ಒಂದು ಸ್ವಲ್ಪ ಸತ್ತು ನಿಂತು ಅವರಿಂದ ಏನು ಸನ್ಮಾನನೋ ಅಥವಾ ಅವ್ರು ಕೊಡೋದನ್ನು ಅಥವಾ ಅವ್ರಿಗೆ ಹಾರ ಹಾಕಿದ್ರೆ ಅದನ್ನ ಸ್ವೀಕರಿಸಿ ಮತ್ತೆ ಗ್ರೀನ್ ಲೈಟ್ ಆನ್ ಮಾಡ್ತಾಯಿದ್ರು ಮಹಾರಾಜರು. ಪ್ರೊಸೆಷನ್ ನಡ್ಕೊಂಡು ಹೋಗ್ತಾ ಇತ್ತು. ಇದು ಪದ್ಧತಿ. ಬಹುಶಃ ಇಂಥ ಪದ್ಧತಿ ಅಪರೂಪ, ಅಧ್ಯಯನ ಮಾಡಿದವ್ರಿಗೆ ಮಾತ್ರ ಇವೆಲ್ಲ ಗೊತ್ತಿದೆಯೇ ಹೊರತು ಹಾಗೆ ಹೇಳೋದು ಕಷ್ಟ. ಅದು ಈಗ ಎಲ್ಲರಿಗೂ ಗೊತ್ತಾಗ್ತದೆ, ಯಾಕೆಂದರೆ ನಾವೆಲ್ಲ ಹೇಳಕ್ಕೆ ಶುರು ಮಾಡಿದ್ಮೇಲೆ, ಓ ಈ ಸಿಗ್ನಲ್ ಲೈಟ್ಗಳು ಎರಡಿದೆ ಮೈಸೂರಲ್ಲಿ, ಅರಮನೆಗೊಂದು ಮತ್ತು ಅಂಬಾರಿಗೊಂದು ಬೇರೆ ಬೇರೆ ಇದೆ ಅಂತ. ಅದರಲ್ಲಿ ಒಂಥರ ಸಣ್ಣ ಮಲ್ ಸಣ್ಣ ಛತ್ರಿ ಥರ ಮಾಡಿ ಅದರೊಳಗಡೆ ಬಿಟ್ಟಿದ್ದಾರೆ. ಆ ಇದರ ಮೇಲೆ ಒಂದು ಚಿನ್ನದ ಬಾವುಟನೂ ಇದೆ ಅರಮನೆ ಮೇಲೆ. ಸೊ ಇದು ಅರಮನೆಯ ಕಲೆ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂಥ ವಿಷಯ. ಆದರೂ popularly known as signal light in the palace is very popular from the beginning. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ.